ಹಾಡುತ್ತಿರಲಿ ನಿನ್ನ ವರದ ಹಸ್ತ ಎನ್ನ ಶಿರದಲ್ಲಿ, ಹಾಡುತ್ತಿರಲಿ ನಿನ್ನ ವರದ ಹಸ್ತ ಎನ್ನ ಶಿರದಲ್ಲಿ, ನಿನ್ನ ಕಣ್ಣು ಕಾವಲಿರಲಿ ಎನಗೆ ಹಗಲಲಿರುಳಲಿ, ನಿನ್ನ ಕಣ್ಣು ಕಾವಲಿರಲಿ ಎನಗೆ ಹಗಲಲಿರುಳಲಿ, ಸುರಿಸು ಕೃಪಾ ತೈಲವನ್ನು ಎನ್ನ ಬಾಳ ಹಣತೆಗೆ, ಸುರಿಸು ಕೃಪಾ ತೈಲವನ್ನು ಎನ್ನ ಬಾಳ ಹಣತೆಗೆ, ಹಾಡುತ್ತಿರಲಿ ನಿನ್ನ ವರದ ಹಸ್ತ ಎನ್ನ ಶಿರದಲ್ಲಿ, ನಿನ್ನ ಸೇವೆಗಾಗಿ ಸಲಲಿ ಮಾತೃದೇವ ವೃಂದಕ್ಕೆ, ನಿನ್ನ ಸೇವೆಗಾಗಿ ಸಲಲಿ ಮಾತೃದೇವ ವೃಂದಕ್ಕೆ, ಹಾಡುತ್ತಿರಲಿ ನಿನ್ನ ವರದ ಹಸ್ತ ಎನ್ನ ಶಿರದಲ್ಲಿ, ಹಸ್ತ ಎನ್ನ ಶಿರದಲ್ಲಿ.
ಇದೊಂದು ಒಳ್ಳೆಯ ಕೆಲಸ ಇವರಿಂದ ಆದದ್ದು. ಅಂದರೆ ಕಿಡ್ನಿ ವೈಫಲ್ಯ ಹಾಗೂ ಯಾರಿಗೆ ಅಗತ್ಯವಿದೆ ಅವರಿಗೆ ಸಹಾಯ ಮಾಡುವ ಒಂದು ಕಾರ್ಯಕ್ರಮ ನಿಜವಾಗಿ ಒಂದು ಒಳ್ಳೆಯ ಆ, ಒಳ್ಳೆಯ ಒಂದು ಆ, ಎಂತ ಹೇಳ್ಬೋದು, ವೆರಿ ಗುಡ್ ಡೀಡ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ಆಹಾರ ವಿತರಣೆ ಅಥವಾ ಏನಾದರೂ ಒಂದು ಕೊಡ್ತಾರಲ್ಲ, ಅದು ಆ, ಒಂದು ಒಳ್ಳೆಯ ಕೆಲಸ. ಹೀಗೆ ಮುಂದುವರ್ತಾ ಇರಲಿ, ಎಲ್ಲರೂ ಸಹ ಹೆಲ್ಪ್ ಮಾಡಲಿಕ್ಕೆ ಅಂತ ನಾನು ಹೇಳ್ತೇನೆ. ಆ, ಎಲ್ಲ ನನಗೆ ಆಗುವಷ್ಟು ಗೊತ್ತಿರುವಷ್ಟು ನಾನು ಅವರಿಗೆ ಸಹ ಹೆಲ್ಪ್ ಮಾಡಲಿಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತೇನೆ, so that they can also come and ಅವರನ್ನು ಹೆಲ್ಪ್ ಮಾಡ್ಬೋದು. ಸಾರಿ, ಇಂಗ್ಲೀಷ್ ಬಂತು. So thank you so much, thank you.
ಸ್ಪಂದನ ಸಹಾಯನಿಧಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಪುತ್ತೂರು ಇದರ ಇಪ್ಪತ್ತೆರಡನೇ ಕಾರ್ಯಕ್ರಮಕ್ಕೆ ನಾನು ಆ, ನಿಮ್ಮೊಂದಿಗೆ ಭಾಗಿಯಾಗುವುದಕ್ಕೆ ಒಂದು ಅವಕಾಶ ಸಿಕ್ಕಿತು. ಅದಕ್ಕೂ ಖುಷಿ ಆಗ್ತಿದೆ. ಅದೇ ರೀತಿ ನಿಮ್ಮನ್ನೆಲ್ಲ ನೋಡುವಾಗ ನನಗೂ ಮನಸ್ಸಲ್ಲಿ ಏನೋ ಒಂಥರ ತುಡಿತಾ ಇದೆ.
ರೋಗಗಳು, ಕಷ್ಟಗಳು ಮನುಷ್ಯನಿಗಲ್ಲದೆ ಮತ್ತೆ ಯಾರಿಗೂ ಬರ್ತದೆ ಅಲ್ವಾ? ಈ ಎಲ್ಲ ಕಷ್ಟಗಳನ್ನು ಮೆಟ್ಟಿ ನಾವು ಮುಂದೆ ಬರಬೇಕು. ಏನಾದರೂ ರೋಗಗಳಿದ್ರೆ ಅದಕ್ಕೆ ಬೇಕಾದಂಥ ಚಿಕಿತ್ಸೆಯನ್ನು ನಾವು ಒಳ್ಳೆ ರೀತಿಯಲ್ಲಿ ಪಡೆಯುವಂತಾಗಬೇಕು ಅಂತ ಹೇಳಿ ಮಾಲಿಂಗೇಶ್ವರ ದೇವರಲ್ಲಿ ನಾನು ಬೇಡ್ತೇನೆ. ಈಗ ನಮ್ಮ ಮನೆಯಲ್ಲಿ ಸಹ ಒಂದು ಪೇಷಂಟ್ ಇದ್ದಾರೆ. ಆದ ಕಾರಣ ಒಂದು ಪೇಷಂಟಿನ ಕಷ್ಟ ಏನು ಅಂತ ಹೇಳಿ ನನಗೆ ಗೊತ್ತುಂಟು. ನಾವೆಷ್ಟು ಅವರಿಗೆ ಆ ಬಲಗೈ, ನಮ್ಮ ಒಂದು ಬಲಗೈ ಅವರ ಕೈಗೆ ನಾವು ಕೊಟ್ಟು ಸಹಾಯ ಮಾಡಿದ್ರೂ ಅವರ ಆ ನೋವನ್ನು ಹೇಳಿಕೊಳ್ಳಿಕ್ಕೆ ಆ ಮನೆಯವರಿಗೆ ಮಾತ್ರ ಸಾಧ್ಯ, ಮತ್ತೊಬ್ಬರಿಗೆ ಹೇಳುವವರಿಗೆ ಗೊತ್ತಾಗುವುದಿಲ್ಲ. ಕಷ್ಟಗಳು ಸಹ ಹಾಗೆ ಬರುವಾಗ ಯಾರಾದರೂ ನೆರವಾದರೂ ಸಹ ನಮ್ಮಲ್ಲಿ ಇಲ್ವಲ್ಲ ಇಲ್ವಲ್ಲ ಅಂತ ಆ ಕೊರಗು ನಮ್ಮಲ್ಲಿ ಇದ್ದೇ ಇರ್ತದೆ. ಭಗವಂತ ನಿಮಗೆ ಎಲ್ಲರಿಗೂ ಒಂದು ಒಳ್ಳೊಳ್ಳೆ ಒಂದು ಬದುಕು ನಿಮಗೆ ಕೊಡಲಿ. ಆ ಮನೆಯಲ್ಲಿರುವ ರೋಗಿಗಳು ಆದಷ್ಟು ಬೇಗ ಗುಣಮುಖವಾಗಲಿ ಅಂತೇಳಿ ನಾನು ಮಾಲಿಂಗೇಶ್ವರ ದೇವರಲ್ಲಿ ಬೇಡ್ತೇನೆ. ಈ ಸ್ಪಂದನ ಸಹಾಯನಿಧಿ ಸೇವಾ ಟ್ರಸ್ಟ್ನಿಂದ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾರೆ. ಏನೂ ಇಲ್ಲ ಅಂತ ಹೇಳಿದ್ರು ನಮಗೊಂದೊತ್ತಿನ ಊಟವನ್ನು ಮಾಡಲಿಕ್ಕೆ ಆಗಿ ಅವರು ಕಲ್ಪಿಸಿಕೊಟ್ಟಿದ್ದಾರಲ್ಲ, ಅದಕ್ಕಾಗಿ ನಾವು ದಿನನಿತ್ಯದ ಪ್ರಾರ್ಥನೆಯಲ್ಲಿ ಅವರನ್ನು ನಾವು ನೆನೆಸಿಕೊಳ್ಳುವ. ಸರ್ಕಾರದಿಂದ ಮತ್ತೆ ನಾನು ಪದೇ ಎಲ್ಲ ಸಲ ನಾನು ಹೇಳುವಾಗೆ ಸರ್ಕಾರದಿಂದ ತುಂಬ ಯೋಜನೆಗಳು ಈಗಾಗಲೇ ಬರ್ತಾ ಇದೆ. ನಿಮಗೆ ಏನು ಗೊತ್ತಾಗಲಿಲ್ಲ ಅಂತ ಹೇಳಿದ್ರು ನಿಮ್ಮ ಪಕ್ಕದ ಪಂಚಾಯಿತಿಗೆ ಹೋಗಿ ಅಲ್ಲಿ ಅಧ್ಯಕ್ಷರಲ್ಲಿ ಭೇಟಿಯಾಗಿ ನಿಮಗೆ ಏನು ಸಹಾಯ ಸಿಗ್ತದೆ ಅದನ್ನು ನೀವು ಪಡ್ಕೊಳ್ಳಿ ಅಂತ ಹೇಳಿ ನಾನು ಪ್ರತಿ ಸಲನೂ ಹೇಳ್ತಾ ಇದ್ದೇನೆ. ಅದೇ ರೀತಿ ನೀವು ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೇನೆ. ಅವಕಾಶಕ್ಕಾಗಿ ಧನ್ಯವಾದ.
ಶಾಂತಿ ಮತ್ತು ಶ್ರೀಮತಿ ಅಮಿತಾ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಧನ ಸಹಾಯದ ಉಬಲಗನ್ನು ಅತಿಥಿಗಳು ವಿತರಿಸಬೇಕು ಅಂತ ಕೇಳಿಕೊಳ್ತೇನೆ. ಹಾಗೆಯೇ ನಮ್ಮ ಟ್ರಸ್ಟ್ನ ಸದಸ್ಯರಾದಂತಹ ಚೈತ್ರ ಅವರ ತಂದೆಯ ಚಿಕಿತ್ಸೆಗಾಗಿರುವಂತಹ ಧನ ಸಹಾಯದ ಉಬಲಗನ್ನು ಕೂಡ ಈ ಸಂದರ್ಭದಲ್ಲಿ ವಿತರಣೆ ಮಾಡಬೇಕು ಅಂತ ಕೇಳಿಕೊಳ್ತೇನೆ. ಏಲಿಯಾಸ್, ಈಶ್ವರಿ, ಸರಸ್ವತಿ.
Sheenappa Gowda, Dhanyashree, Baby, Louis, Dhruva, Shobha, Beena, Manohara, Annu, Kunsi, Sandhya, Baby.
ವೇದಿಕೆಯ ಮುಂಭಾಗದಲ್ಲಿರುವಂಥ ಅತಿಥಿಗಳಿಗೂ ನನ್ನ ನಮಸ್ಕಾರ. ನಮ್ಮ ಸ್ಪಂದನ ಸೇವಾ ಟ್ರಸ್ಟ್ ಸ್ಟಾರ್ಟ್ ಆಗಿ ಇಪ್ಪತ್ತೇಳು ತಿಂಗಳಾಯಿತು. ಆದರೆ ನಮ್ಮ ಅಷ್ಟ ಟ್ರಸ್ಟಿನ ಅಧ್ಯಕ್ಷರಾದಂಥ ಸುಮಿತ್ರಾ ಮತ್ತು ಕಾವ್ಯ ಇವರು ತುಂಬ ಕಷ್ಟಪಡ್ತಿದ್ದಾರೆ. ಈ ಮಳೆಗಾಲದಲ್ಲೂ ಸಮೇತ ಎಲ್ಲ ಫೀಲ್ಡ್ ವರ್ಕೆಲ್ಲ ಹೋಗಿ ಎಲ್ಲ ನಿಮ್ಮ ದಾನಿಗಳ ಹತ್ರನೂ ಇಸ್ಕೊಂಡು ಮಾಡ್ತಿರೋದೆಲ್ಲ ತುಂಬ ಕಷ್ಟ ಇದೆ. ಆದರೆ ನೀವು ಧನ್ಯವಾದ ಹೇಳಬೇಕು. ಮತ್ತು ನೀವು ನಾವು ಹತ್ತುವರೆಗೆ ಹೇಳಿದರೆ ನೀವೆಲ್ಲ ಒಂದು ಸ್ವಲ್ಪ ಬೇಗ ಬರಬೇಕು. ಮಳೆಗಾಲದ ಟೈಮಲ್ಲಿ ಲೇಟ್ ಮಾಡ್ಕೊ ಬಂದರೆ ಬೇರೆಯವ್ರಿಗೆಲ್ಲ ತುಂಬ ತೊಂದರೆ ಆಗ್ತದೆ, ಬೇರೆ ಬೇರೆ ದೂರ ಹೋಗಬೇಕು ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಧನ್ಯವಾದಗಳು. ನಮ್ಮ ಫಲಾನುಭವಿಗಳು ನಮ್ಮ ಅತಿಥಿಗಳ ಜೊತೆ ಒಂದು ಫೋಟೋ ಕಾರ್ಯಕ್ರಮಕ್ಕೆ ಸಹಕರಿಸಬೇಕು ವಿನಂತಿ. ಎಲ್ಲರೂ ಒಂದು ಫೋಟೋಕ್ಕಾಗಿ ಮುಂದೆ ಬನ್ನಿ.
ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆ ಮೇಲಿರುವ ಅತಿಥಿಗಳಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಫಲಾನುಭವಿಗಳಿಗೂ ನಮಸ್ಕರಿಸುತ್ತಾ, ನಂದೊಂದೆರಡು ಮಾತು ಏನು ಅಂತ ಹೇಳಿದ್ರೆ, ಅದೇ ಅವಿನಾಶ್ ಅವರು ಹೇಳಿದ್ರಾಗಲೇ ಹತ್ತು ಗಂಟೆಗೆ ಹೇಳ್ತೇವೆ ನಾವು ಕಾರ್ಯಕ್ರಮಕ್ಕೆ ಬರಲಿಕ್ಕೆ, ಆದ್ರೆ ನೀವು ನೋಡಿದ್ರೆ ಹನ್ನೊಂದು ಗಂಟೆ ಆದ್ರೂ ಇನ್ನು ಕಾರ್ಯಕ್ರಮಕ್ಕೆ ಬರ್ತಾನೇ ಇರ್ತೀರಾ. ಕೊಡೋರೇ ನಾವು ಬೇಗ ಬಂದು ಕೂತಿರ್ತೇವೆ, ತೆಕ್ಕೊಳ್ಳೋರು ಅಟ್ಲೀಸ್ಟ್ ಒಂದು ಹತ್ತುವರೆಗಾದ್ರೂ ಬಂದು ಟೈಮಿಂಗ್ಸ್ ಇಲ್ಲಿ ಮುಟ್ಟುವ ಹಾಗೆ ನಮ್ಕಿನ್ನ ಅತಿಥಿಗಳೇ ಮೊದಲೇ ಬಂದು ಕಾಯ್ತಾ ಕೂತಿರ್ತಾರೆ. ಅವರಿಗಾದ್ರೊಂದು ಇರಿಟೇಟ್ ಆಗ್ಬಾರ್ದು ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಸ್ವಲ್ಪ ಬೇಗ ಬನ್ನಿ ಅಂತೇಳಿ. ದಯವಿಟ್ಟು ಮುಂದಿನ ತಿಂಗಳಿಂದ ಸ್ವಲ್ಪ ಆದಷ್ಟು ಬೇಗ ಬನ್ನಿ. ಹತ್ತುವರೆಗೆ ಹತ್ತು ಗಂಟೆಗೆ ಹೇಳ್ತೇವೆ ನಾವು, ನೀವು ಹತ್ತುವರೆಗಾದ್ರೂ ಮುಟ್ಲಿ ಅಂತೇಳಿ ನಾವು ಹೇಳ್ತೇವೆ. ಹತ್ತುವರೆಗಾದ್ರೂ ಬಂದು ಮುಟ್ಟಿ ಮುಟ್ಟೋ ಥರ ನೀವು ಬನ್ನಿ ಅಂತ ಕೇಳ್ಕೊಳ್ತೇವೆ, ದಯವಿಟ್ಟು ಪಾಲಿಸಿ. ಹಾಗೆ ಈ ತಿಂಗಳ ಕಾರ್ಯಕ್ರಮಕ್ಕೆ ನಾವು ಮಳೆಗಾಲ ಅಂತ ನೋಡದೆ ಲೆಕ್ಕಿಸದೆ ಸಹ ನಾವು ಈ ತಿಂಗಳು ನಾವು ಕಾರ್ಯಕ್ರಮ ಮಾಡಿ, ಆ, ತಿಂಗಳಿನ ಮೊದಲೇ ಸ್ವಲ್ಪ ನಾವು ಎಲ್ಲ ವ್ಯವಸ್ಥೆಯಲ್ಲಿ ಮಾಡಿ, ನಮಗೆ ತಿಂಗಳಿಗಾಗುವಾಗ ನಮ್ಗೆ ಫೋನ್ ಬರ್ತಾ ಇರುತ್ತೆ ಆಲ್ರೆಡಿ ಆಗಲೇ, ಈ ತಿಂಗಳ ಕಾರ್ಯಕ್ರಮಕ್ಕೆ ನಮಗೆ ಇಲ್ವಾ ಇಲ್ವಾ ಅಂತೇಳಿ. ಹಾಗೆ ಈ ತಿಂಗಳು ನಾವು ಒಂದೊಂದು ತಿಂಗಳು ಸಮೇತ ನಾವು ಮಿಸ್ ಮಾಡಬಾರ್ದು ಅಂತೇಳಿ, ಆ, ನಾವು ಆ, ಏನು ಫಲಾನುಭವಿಗಳಿಗೆ ಮುಟ್ಟಬೇಕು ಅಂತೇಳಿ ನಾವೊಂದು ಕಿಟ್ಟನ್ನು ಆ, ಕಷ್ಟ ಆದ್ರೂ ಪರವಾಗಿಲ್ಲ ಅಂತೇಳಿ ನಾವು ಮುಟ್ಟಿಸ್ತಾ ಇದ್ದೇವೆ. ಹಾಗೆ ಬಡ ಮಕ್ಕಳಿಗೆ ಅಂತೇಳಿ ನಮ್ಮ ಟ್ರಸ್ಟಿನ ವತಿಯಿಂದ ಎಪ್ಪತ್ತೊಂದು ಜನ ಮಕ್ಕಳಿಗೆ ನಾವು ಈ ವರ್ಷ, ಆ, ಕಳೆದ ವರ್ಷ ಮಾಡಿದ್ವಿ, ಆ, ಬೀರ್ನ ಹಿತ್ಲು ಅಂತೇಳಿ ಶಾಲೆ ಅದು, ಆ ಶಾಲೆಗೆ ನಲವತ್ನಾಲ್ಕು ಜನ ಸ್ಟ್ರೆಂತ್ ಇದ್ರು. ಆ ಮಕ್ಕಳಿಗೆ ನಾವು ಪುಸ್ತಕ ವಿತರಣೆ ಮಾಡಿದ್ವಿ. ಆದ್ರೆ ಈ ವರ್ಷ ಎಪ್ಪತ್ತೊಂದು ಜನ ಮಕ್ಕಳಿಗೆ ಸಂಟಿಯರ್ ಶಾಲೆಯಲ್ಲಿ ಪುಸ್ತಕ ವಿತರಣೆ ಮಾಡಿದ್ದೇವೆ ನಾವು. ಮತ್ತೆ ಸೀನಿಯರ್ ಸಿಟಿಸನ್ ಅವರು ಈ ಎರಡು ಇದು ಮಾಡಿ ಮಿಂಗಲ್ ಆಗಿ ಮಾಡಿರೋದಿದು. ಹಾಗೆ ಅವರಿಗೂ ಸಹ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇನೆ ಈ ಕಾರ್ಯಕ್ರಮದಲ್ಲಿ ನಾನು ಸೀನಿಯರ್ ಸಿಟಿಸನ್ ಅವರಿಗೂ ಸಹ. ಹಾಗೆ ನಮಗೆ ಪ್ರತಿ ತಿಂಗಳು ತಿಂಗಳು ನಮ್ಮ ಕಾರ್ಯಕ್ರಮಕ್ಕೆ ದಾನಿಗಳಾಗಿ ಆ, ಪುತ್ತೂರು ನಗರ ಠಾಣೆಯ ಸ್ಕರಿಯ ಸರ್ ಆಗಿರ್ಬೋದು, ಹಾಗೆ ಕುಕ್ಕಾಜೆ ಮಾ ರಾಮ್ ಭಟ್, ಕೃಷ್ಣ ಭಟ್, ಮಾಲಿಂಗ ಭಟ್ ಅವರು ಅವರ ಕಡೆಯಿಂದ ಹೇಳಿ ನಮಗೆ ಟ್ರಸ್ಟ್ನ ಟ್ರಸ್ಟಿಗೆ ಪ್ರತಿ ತಿಂಗಳು ತಿಂಗಳು ಕಿಟ್ಟಿಗೆ ಅಂತೇಳಿ ಅವರ ಕಡೆಯಿಂದ ಧನ ಸಹಾಯ ಆಗ್ತದೆ. ಅವರಿಗೂ ಸಹ ನಾವು ನಮ್ಮ ಕಾರ್ಯಕ್ರಮದಲ್ಲಿ ಧನ್ಯವಾದಗಳನ್ನು ತಿರು ಅರ್ಪಿಸ್ತೇನೆ. ಹಾಗೆ ನಮ್ಮ ವ್ಯ- ವೇದಿಕೆಗೆ ಆಗಮಿಸಿರುವಂತ ಅತಿಥಿಗಳಿಗೂ ಸಹ ನಮ್ಮ ಟ್ರಸ್ಟಿನ ಕಡೆಯಿಂದ ಕೃತಜ್ಞತೆಗಳನ್ನು ತಿಳಿಸ್ತೇನೆ ಮೇಡಮ್. ಧನ್ಯವಾದಗಳು. ಸುಮಂಗಲ ಶೆಣೈ ಮೇಡಮ್, ನಿಮಗೂ ಸಹ ನಮ್ಮ ಪ್ರತಿ ತಿಂಗಳ ತಿಂಗಳ ಕಾರ್ಯಕ್ರಮಕ್ಕೂ ಇವರು ತಪ್ಪಿಸದೆ ಬರ್ತಿದ್ದಾರೆ. ಹಾಗೆ ನಮ್ಮ ಹಿತೈಷಿಗಳಾಗಿದ್ದಾರೆ, ಇವರಿಗೂ ಸಹ ನಾವು ನಮ್ಮ ಧನ್ಯವಾದ ನಮ್ಮ ಧನ್ಯವಾದಗಳನ್ನು ತಿಳಿಸ್ತೇವೆ ನಮ್ಮ ಕಾರ್ಯಕ್ರಮದಲ್ಲಿ. ನಮ್ಮ ಟ್ರಸ್ಟಿನ ಸಂಚಾಲಕರಾದ ಅವಿನಾಶ್ ಇವರು ಸಹ ನಮ್ಮ ಕಾರ್ಯಕ್ರಮದಲ್ಲಿ, ಇವರಿಗೂ ಸಹ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ನಮ್ಮ ಟ್ರಸ್ಟಿನ ಟ್ರಸ್ಟಿನಲ್ಲಿ ಕಾರ್ಯನಿರ್ವಹಿಸುವಂತಹ ಎಲ್ಲ ಸದಸ್ಯರಿಗೂ, ಅಮಿತಾ ಆಗಿರ್ಬೋದು, ಶಾಂತಿ ಆಗಿರ್ಬೋದು, ಕ ಖಜಾನ್ಸಿ ಅವರು ಕಾವ್ಯ ಇದ್ದಾರೆ, ಇವರಿಗೂ ಸಹ ನಾವು ನಮ್ಮ ಚೈತ್ರ ಇದ್ದಾರೆ, ಇವರಿಗೂ ಸಹ ನಾವು ನಮ್ಮ ಕಾರ್ಯಕ್ರಮದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ಫಲಾನುಭವಿಗಳಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮತ್ತೆ ನಮ್ಮ ಕಾರ್ಯಕ್ರಮವನ್ನು ಇಷ್ಟೊತ್ತು ನಿರೂಪಣೆ ಮಾಡಿದಂತ ಆ, ಶಿವಶಂಕರ್ ಶರ್ಮಾ ಇವ್ರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೆ ನಮ್ಮ ಸುದ್ದಿ ಮಾಧ್ಯಮದವರಿಗೂ, ಫೋಟೋಗ್ರಾಫರ್ ರೋಷನ್ ಸರ್ ಅವರಿಗೂ ಸಹ ನಮ್ಮ ಕಾರ್ಯಕ್ರಮದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.